I A S ಅಧಿಕಾರಿ ಮಹಾಂತೇಶ್ ಬೀಳಗಿ ನಿನ್ನೆ ಸಂಭವಿಸಿದಂಥ ರಸ್ತೆ ಅಪಘಾತದಲ್ಲಿ ದುರ್ಮರಣಕ್ಕೀಡಾಗಿದ್ದಾರೆ. ಸದ್ಯ ಅವರ ಅಂತ್ಯಕ್ರಿಯೆಗೆ ಬೇಕಾದಂಥ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಬೀಳಗಿಯವರ ಸಾವಿಗೆ ಜನ ಕಂಬನಿ ಮಿಡಿತಾ ಇದ್ದಾರೆ. ಅವರ ಸ್ವಗ್ರಾಮದಲ್ಲಿ ಅಂತಿಮ ದರ್ಶನ ಪಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿರುವಂಥ ನಿವಾಸದಲ್ಲಿ ಪಾರ್ಥಿವ ಶರೀರವನ್ನು ಇರಿಸಲಾಗಿದೆ ಅಂತಿಮ ದರ್ಶನಕ್ಕಾಗಿ. ಕಷ್ಟಪಟ್ಟು ಓದಿ I A S ಆಗಿ ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದವರು ಮಹಾಂತೇಶ್ ಬೀಳಗಿ ಅವರ ಅಕಾಲಿಕ ನಿಧನ ಸದ್ಯ ಆಘಾತಕ್ಕೆ ತಳ್ಳಿದೆ. ಆ ಅಪಘಾತದಲ್ಲಿ ಅವರು ನಿಧನರಾದಂಥ ಸುದ್ದಿ ತಿಳಿದ ಇದ್ದಂತೆ ಇಡೀ ಕರ್ನಾಟಕದ ಜನ ಕಂಬನಿ ಮಿಡಿದಿದ್ದಾರೆ. ಗಣ್ಯಾತಿ ಗಣ್ಯರು ಕೂಡ ಕಂಬನಿ ಮಿಡಿದಿದ್ದಾರೆ. ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿದ್ದರು ಮಹಾಂತೇಶ್ ಬೀಳಗಿ, ಇಂಥ ಸಾವು ಬರಬಾರ್ದಿತ್ತು ಅವರಿಗೆ ಅಂತ ಕಂಬನಿ ಮಿಡಿತಾ ಇದ್ದಾರೆ. ನೋಡ್ತಾ ಇದ್ದೀರಿ ಅವರ ಪಾರ್ಥಿವ ಶರೀರ ರಾಮದುರ್ಗದಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿರೋದು. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಪರಮೇಶ್ವರ್ ಅಂಗಡಿ ನೇರ ಸಂಪರ್ಕದಲ್ಲಿ. ಪರಮೇಶ್ವರ್, ಸದ್ಯ ಅಂತ್ಯಕ್ರಿಯೆಗೆ ಸಂಬಂಧಿಸಿದಂತೆ ಏನು ನಿರ್ಧಾರ ತೆಗೆದುಕೊಂಡಿದ್ದಾರೆ, ಎಲ್ಲ ಅಂತ್ಯಕ್ರಿಯೆ ಆಗುತ್ತೆ, ಹೆಚ್ಚಿನ ಡೀಟೇಲ್ ಏನು ಕೊಡ್ತೀರಿ ಇದಕ್ಕೆ ಸಂಬಂಧಿಸಿ?
ಎಸ್ ರಕ್ಷಿತ್, ಏನಂತಂದ್ರೆ ಈಗಾಗಲೇ I A S ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರ ಪಾರ್ಥಿವ ಶರೀರ ಸ್ವಗ್ರಾಮ ರಾಮದುರ್ಗದಲ್ಲಿ ಬಂದಿರುವಂಥದ್ದು. ಮನೆಯಲ್ಲಿ ಏನಂತಂದ್ರೆ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಮೊಟ್ಟ ಮೊದಲಿಗೆ ಈ ಒಂದು ಮನೆಯಲ್ಲಿ ಸುಮಾರು ಹತ್ತು ಗಂಟೆವರೆಗೂ ಇಲ್ಲಿ ಸಾರ್ವಜನಿಕರ ಅಂತ್ಯ ಅಂದ್ರೆ ಅಂತಿಮ ದರ್ಶನ ಪಡೆದ ಬಳಿಕ ಏನಂತಂದ್ರೆ ಪಂಚಗಟ್ಟಿ ಒಂದು ಗ್ರೌಂಡ್ನಲ್ಲಿ ಅಲ್ಲಿ ಕೂಡ ಸಾರ್ವಜನಿಕ ಮಧ್ಯಾಹ್ನ ಮೂರವರೆಗೆ ಮೂರು ಗಂಟೆವರೆಗೆ ಸಾರ್ವಜನಿಕರಿಗೆ ಏನು ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಈಗ ಮಹಾಂತೇಶ್ ಬೀಳಗಿ ಅವರನ್ನ ಬೆಳೆಸಿದಂತಹ ಗುರುಗಳು ರಾಜಶೇಖರ್ ಅವರಿದ್ದಾರೆ, ಅವರು ನಮ್ಮ ಜೊತೆಗೆ ಅವ್ರನ್ನ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ ಅಂತ ಹೇಳಿ. ಸರ್, ಈಗ ತಾವು ಕಲಿಸಿದಂತಹ ಒಬ್ಬ ವಿದ್ಯಾರ್ಥಿ ತಮ್ಮ ಮುಂದೆನೆ ಸಾವನ್ನಪ್ಪಿರುವಂಥದ್ದು ರಸ್ತೆ ಅಪಘಾತದಲ್ಲಿ, ಈ ದುಃಖವನ್ನು ಯಾವ ರೀತಿ ತಡ್ಕೊಳ್ತೀರಿ?
ಮೊದಲೇ ಮಾತು, ಈ ರೀತಿ ಯಾವುದೇ ಒಬ್ಬ ವ್ಯಕ್ತಿಗೂ ವಿಶೇಷವಾಗಿ ಬಡಬಗ್ಗರಿಗೆ, ಅನೇಕ ಸಾವಿರಾರು ವಿದ್ಯಾರ್ಥಿಗಳಿಗೆ ದೀನ ದಲಿತರಿಗೆ, ಅಲ್ಪಸಂಖ್ಯಾತ ವರ್ಗದವರಿಗೆ ತನುಮನ ಧನದಿಂದ ಸಹಾಯ ಮಾಡಿದಂಥ ವ್ಯಕ್ತಿ ವ್ಯಕ್ತಿಗೆ ಈ ರೀತಿ ದುರ್ಘಟನೆ ಆಗಬಾರದು ಎಂಬ ನನ್ನ ಒಂದು ಅಭಿಪ್ರಾಯ.
ಸರ್, ಈಗ ಲಾಸ್ಟ್ ನಿಮ್ಮ ಜೊತೆ ಯಾವಾಗ ಮಾತಾಡಿದ್ರು? ಇಲ್ಲಿ ಅವ್ರು I A S ಅಧಿಕಾರಿ ಆದ್ಮೇಲೆ ರಾಮದುರ್ಗಕ್ಕೆ ಯಾವಾಗ ಯಾವಾಗ ಬರ್ತಾ ಇದ್ರು?
ಅವರು I A S ಅಧಿಕಾರಿ ಆದಮೇಲೆ ಸಾಮಾನ್ಯವಾಗಿ ತಿಂಗಳಿಗೆ ಒಮ್ಮೆ ಆದರೂ, ಕನಿಷ್ಠ ಒಮ್ಮೆ ಆದರೂ ಬರ್ತಿದ್ದರು. ಆಮೇಲೆ ಬೇರೆ ಬೇರೆ ಇಲ್ಲೇನು ನೀವೇನು ಓಣಿಯನ್ನು ನೋಡ್ತಾ ಇದ್ದೀರಿ, ಈ ಓಣಿ ಅನೇಕ ಮನೆಗಳು, ninety percent of the houses ಅವರೆಲ್ಲ ಅವರ ಸಂಬಂಧಿಕರು. ಈ ಓಣಿಯಲ್ಲಿ ಆಗಲಿ ಅಥವಾ ಈ ಊರಿನಲ್ಲಿ ಆಗಲಿ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೆ ಅವರಿಗೆ ಆಮಂತ್ರಣ ಇದ್ದರೆ ಅವರು ನೇರವಾಗಿ ಬರ್ತಾಯಿದ್ರು, even after becoming D C.
ಅಂದ್ರೆ ಸರ್, ಬಡತನದಲ್ಲಿ ಇದ್ದುಕೊಂಡು, ತೀರಾ ಬಡತನದಲ್ಲಿ ಇದ್ದುಕೊಂಡು ತಿನ್ಲಿಕ್ಕೆ ಅಂದ್ರೆ ಕೂಳಿಲ್ಲಂತ ಸಂದರ್ಭದಲ್ಲಿ ತಿನ್ಲಿಕ್ಕೆ ಅಂಥದ್ರಲ್ಲಿ ತಾವು ಒಬ್ಬರು I A S ಅಧಿಕಾರಿ ಆಗ್ಬೇಕಂತ ಛಲವನ್ನ ಪಡೆದುಕೊಂಡು ಈ ರೀತಿಯಾಗಿ I A S ಅಧಿಕಾರಿಯಾಗಿ ಸಾಕಷ್ಟು ಜನರಿಗೆ ಮಾರ್ಗದರ್ಶಕರಾಗಿದ್ರು.
Yeah yeah sir, ಹೌದು ಸರ್. ಅಲ್ಲ, ಅವರು ಅವರು ಪಟ್ಟಂಥ ಒಂದು ಕಷ್ಟ ಹೇಳಲಿಕ್ಕೆ ಶಬ್ದಗಳೇ ಇಲ್ಲ ಸರ್. ಎಷ್ಟು ಒಂದು ಯಾವುದೋ ಒಂದು ಹಿಂದಿ ಸಿನಿಮಾ ಇದೆ ಸರ್, ಅದು ಬಲರಾಜ್ ಸಾಹನಿದು. ಬಲರಾಜ್ ಸಾಹನಿದು ನಾಲ್ಕು ಮಕ್ ಆರು ಮಕ್ಕಳು ಇರ್ತಾರೆ, ಎರಡು ಹೊತ್ತಿನ ಕೂಳಿ ಇರ್ತಿದ್ದಿಲ್ಲ. ಕೊನೆಗೆ ಅವನು ತಮ್ಮ ಮಕ್ಕಳಿಗೆ ವಿಷ ಕೊಟ್ಟು ತಾನು ವಿಷ ತೆಗೆದುಕೊಂಡಂಥ ಒಂದು ಸಿನಿಮಾ ಅದು ಬಲರಾಜ್ ಸಾಹನಿದು. ಇವ್ರ ಪರಿಸ್ಥಿತಿ ಅದೇ ರೀತಿ ಇತ್ತು ಸರ್. ಅಷ್ಟು ಕಡುಬಡತನ. ದೇವ್ರು ಮತ್ತೆ ಸಾಹೇಬರು ಆತ್ಮಸ್ಥೈರ್ಯವನ್ನು ತಂದುಕೊಂಡು, ವಿಶ್ವಾಸವನ್ನು ತೆಗೆದು ತಂದುಕೊಂಡು, ಅವ್ರ ತಾಯಿಯಂತೂ ಭಯಂಕರ ಇದಿತ್ತು ಸರ್ ಅವರಿಗೆ, ಏನು ಆತ್ಮವಿಶ್ವಾಸ ಇತ್ತು, ನಾ ಏನಾದರೂ ಮಾಡಿ ನಮ್ಮ ಮಕ್ಕಳನ್ನು ಬೆಳೆಸಬೇಕು, ಅವರನ್ನು ಏನಾದರೂ ಒಂದು ಉನ್ನತ ಸ್ಥಾನಕ್ಕೆ ತರಬೇಕೆಂಬ ಒಂದು ಮಹದಾಶೆ ಅವ್ರ ತಾಯಿಯಲ್ಲಿ ಇತ್ತು ಸರ್.
ಇಲ್ಲ ಸರ್, ಇತ್ತೀಚಿನ ದಿನದೊಳಗೆ ದಾವಣಗೆರೆಗೆ ಡಿ ಸಿ ಆದಮೇಲೆ ಸಾಕಷ್ಟು ಮೋಟಿವೇಶನ್ ಸ್ಪೀಕರ್ ಆಗಿದ್ರು, ಸಾಕಷ್ಟು ವಿದ್ಯಾರ್ಥಿಗಳಿಗೆ I A S ಓದುವಂಥ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿದ್ರು. ಇವ್ರ ಸ್ಪೀಚನ್ನು ಕೇಳಿದ್ರೆ ನಾವು ಒಬ್ಬರು I A S ಅಧಿಕಾರಿ ಆಗ್ಬೇಕು ಅನ್ನೋದು ಹುಡುಗರಲ್ಲಿ ಹುಮ್ಮಸ್ ಬರ್ತಾ ಇತ್ತು.
ಹೌದು ಸರ್. ಸರ್, ಅವರು ಅನೇಕ ಅನೇಕ ಭಾಷಣಗಳನ್ನು ಕರ್ನಾಟಕದಾದ್ಯಂತ ಸಾಮಾನ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು, ಪದವಿ ವಿದ್ಯಾರ್ಥಿಗಳಾಗಲಿ ಪಿ ಯು ವಿದ್ಯಾರ್ಥಿಗಳಾಗಲಿ ಕೇಳಿದ್ದಾರೆ. ನನ್ನ ಪ್ರಕಾರ he is one of the best motivation speaker in Karnataka sir. ಯಾವಾಗ ಯಾವರವರು ದಾವಣಗೆರೆಯಲ್ಲಂತೂ ಸಾಕಷ್ಟು ಸ್ಫೂರ್ತಿದಾಯಕವಾದಂಥ ಭಾಷಣಗಳನ್ನು ಮಾಡಿದ್ದಾರೆ. ಆ ವಂಡರ್ಫುಲ್ ಮೋಟಿವೇಶನ್ ಸ್ಪೀಕರ್.
ಸರ್, ಈಗ ಅಂತ್ಯಕ್ರಿಯೆಗೆ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಸರ್? ಈಗ ಇಲ್ಲಿಂದ ಹತ್ತು ಗಂಟೆಗೆ ಇಲ್ಲಿಂದ ಪಾರ್ಥಿವ ಶರೀರ ಪಂಚಗಟ್ಟಿ ಗ್ರೌಂಡ್ಗೆ ಹೋಗುತ್ತೆ.
ಈಗಿದ್ದಂಥ ಒಂದು ಯೋಜನೆ ಏನಂತಾರೆ, ಹತ್ತು ಗಂಟೆಗೆ ಇಲ್ಲಿಂದ ಪಂಚಗಟ್ಟಿ ಮಟ್ಟ ಒಂದು ಗ್ರೌಂಡ್ ಇದೆ ಸರ್, ಅಲ್ಲಿ ನಾವು ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲಿ ಹತ್ತು ಗಂಟೆಗೆ ತೆಗೆದುಕೊಂಡು ಹೋಗಬೇಕೆಂಬ ಒಂದು ಯೋಜನೆ ಇದೆ, ನೋಡಬೇಕು. ಆಮೇಲೆ ಅವರ ತಾಯಿಯವರ ಏನೋ ಒಂದು ಸಮಾಧಿ ಇದೆ ಅವರ ಒಂದು ತೋಟದಲ್ಲಿ, ಅವರ ತಾಯಿಯವರ ಸಮಾಧಿಯ ಪಕ್ಕದಲ್ಲೇ ಅವರ ಒಂದು ಅಂತ್ಯಕ್ರಿಯೆಯನ್ನು ಮಾಡಬೇಕೆಂಬ ಯೋಜನೆಯನ್ನು ಹೊಂದಿದ್ದೇವೆ.
ರಕ್ಷಿತ್, ಏನಂತಂದ್ರೆ ಈಗಾಗಲೇ ಸಾಕಷ್ಟು ಅಂದ್ರೆ ಮಹಾಂತೇಶ್ ಬೀಳಗಿ ಅವರ ಆಪ್ತರಾಗಿರ್ಬೋದು ಮತ್ತು ಸ್ನೇಹಿತರಾಗಿರ್ಬೋದು, ಸರ್ಕಾರಿ ಇಲಾಖೆಯ ಕೆ ಎಸ್ I S ಅಧಿಕಾರಿಗಳು ಕೂಡ ಬಂದು ಸಾರ್ವಜನಿಕರಿಗೆ ಅವಕಾಶನ ಮಾಡಿಕೊಡಲಾಗಿದೆ ಮತ್ತು ಅವರು ಕೂಡ ಬಂದು ಅವರ ಅಂತಿಮ ದರ್ಶನ ಪಡಿತಾ ಇರುವಂತದ್ದು. ಸೊ ಇದಷ್ಟು ರಾಜಶೇಖರ್ ಅವರು ಮಾತನಾಡಿರುವಂತದ್ದು.
Thank you Paramesh ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.